ಹಾಯ್ ಎಲ್ರಿಗೂ ನಮಸ್ತೆ, welcome back to Udupi Kitchen. So ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಆ್ಯಂಡ್ ಇವತ್ತು ಒಂದು ಟ್ರಾವೆಲ್ ವ್ಲಾಗ್ನ ನಾನು ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತು ಸಂಜೆ ಟೈಮಲ್ಲಿ ನಾವು ಹೋಗಿದ್ದು ಕಾಪು ಬೀಚ್ಗೆ. ನೋಡಿ ಎಷ್ಟು ಚೆನ್ನಾಗಿದೆ ವೆದರ್ ಎಲ್ಲ, ತುಂಬ ಚೆನ್ನಾಗಿದೆ. ಆ್ಯಂಡ್ ಸೂರ್ಯ ಮುಳುಗೋ ಟೈಮು ಒಂದು ಸಿಕ್ಸ್ ಓ ಕ್ಲಾಕ್ ಅಷ್ಟೊತ್ತಿಗೆ ನಾವು ಹೊರಟಿದ್ವಿ ಕಾಪು ಬೀಚ್ಗೆ. ನೋಡಿ ನೀವು ನೋಡ್ತಾ ಇದ್ದೀರ ಅಲ್ಲಿ ಸೂರ್ಯ ಮುಳುಗೋ ಟೈಮ್ ಫುಲ್ಲು ರೆಡ್ ರೆಡ್ ಆಗಿ ತುಂಬ ಚಂದ ಕಾಣಿಸ್ತಿದೆ. ಆ್ಯಂಡ್ ನನ್ನ ಮಗಳಿಗಂತೂ ತುಂಬ ಖುಷಿ ಆಯಿತು. ಈ ಥರ ಸಂಜೆ ಟೈಮಲ್ಲಿ ನಾವು ಬೀಚ್ಗೆ ಹೋಗುವಾಗ ನಮಗೊಂದು ಮೈಂಡ್ ರಿಫ್ರೆಶ್ ಆಗುತ್ತೆ ಮತ್ತು ಪಾಸಿಟಿವ್ ವೈಬ್ಸ್ ಎಲ್ಲ ಸಿಗುತ್ತೆ. ಸೊ ಅದಕ್ಕೋಸ್ಕರ ಸಂಜೆ ಟೈಮಲ್ಲಿ ಈ ಥರ ಜಾಗಕ್ಕೆ ಹೋಗೋದಂದರೆ ತುಂಬ ಇಷ್ಟ ಆಗುತ್ತೆ. ನೋಡಿ ಅಲ್ಲಿ ಗೇಮ್ಸ್ ಎಲ್ಲ ತುಂಬ ಇತ್ತು. ನನ್ನ ಮಗಳು ಕಾರಲ್ಲಿ ಕೂತಿದ್ಲು. ಈ ಥರ ಗೇಮ್ಸ್ ಆಗಿರ್ಬೋದು ಮತ್ತು ಡ್ಯಾನ್ಸ್ ಆಗಿರ್ಬೋದು, ಸೊ ಇದೆಲ್ಲ ಅವಳಿಗೆ ತುಂಬ ಇಷ್ಟ. ಅವಳು ಒನ್ ಇಯರ್ ಇರಬೇಕಾಗಿದ್ಲು. ಅವಳಿಗೆ ಈ ಥರ ಗೇ ಕಾರಲ್ಲೆಲ್ಲ ಕೂರೋದು ಭಯ ಇಲ್ಲ, ಆರಾಮಾಗಿ ಕೂತ್ಕೋತಾಳೆ ಅವಳು. ಇಂಥದ್ದೆಲ್ಲ ಗೇಮ್ಸ್ ಎಲ್ಲ ತುಂಬಾ ಇಷ್ಟಪಡ್ತಾಳೆ ಅವಳು. ನೋಡಿ ಸ್ವಲ್ಪನೂ ಭಯ ಇಲ್ಲದೆ ತುಂಬ ಆರಾಮಾಗಿ ಕೂತಿದ್ದಾಳೆ ಅವಳು. ಅವಳಿಗಂತೂ ಕಾ ಬೀಚ್ ಅಂದ್ರೇ ತುಂಬ ಇಷ್ಟ. ಸೊ ಅವಳಿಗೋಸ್ಕರನೇ ಇವತ್ತು ನಾವು ಬಂದಿದ್ದು. ಆ್ಯಂಡ್ ಸಂಜೆ ಟೈಮಲ್ಲಿ ನಾವು ಈ ಥರ ಪ್ಲೇಸ್ಗೆ ಬರೋದ್ರಿಂದ ನಮ್ಮ ಮೈಂಡ್ ರಿಫ್ರೆಶ್ ಆಗುತ್ತೆ ಮತ್ತು ನಮಗೇನೋ ಒಂದು ಪಾಸಿಟಿವ್ ಎನರ್ಜಿ ಸಿಗುತ್ತೆ. ಆ ವೆದರ್ ಆಗಿರ್ಬೋದು ತುಂಬಾ ಇಷ್ಟಪಡ್ತಾರೆ ಎಲ್ಲರೂ ಕೂಡ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋದನ್ನು ವಿಡಿಯೋನ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇವಾಗ ಆಯಿತು, ಇವಾಗ ಮುಂದೆ ಬಂದ್ವಿ ನಾವು, ಸ್ವಲ್ಪ ನೀರೆಲ್ಲ ನೋಡೋಣ ಅಂತ ಬಂದ್ವಿ. ಯಾರಿಗೂ ಕೂಡ ನೀರಲ್ಲಿ ಇಳಿಯೋಕ್ಕೆ ಬಿಡಲ್ಲ. ಸೊ ಅಲ್ಲಿ ಫ್ಲಾಗ್ ಎಲ್ಲ ಹಾಕಿದ್ದಾರೆ. ರೆಡ್ ಫ್ಲಾಗ್ ಇರೋದ್ರಲ್ಲಿ ಯಾರನ್ನು ಕೂಡ ನೀರಿಗೆ ಇಳಿಸೋಕೆ ಇಳಿಯೋಕ್ಕೆ ಬಿಡಲ್ಲ. ಸೊ ಎಲ್ಲಿ ಗ್ರೀನ್ ಫ್ಲಾಗ್ ಹಾಕಿದ್ದಾರೆ ಅಲ್ಲಿ ಸ್ವಲ್ಪ ಹೋಗ್ಬೋದು ಅಷ್ಟೇ, ಬಟ್ ಪೂರ್ತಿ ನೀ ಪೂರ್ತಿ ನೀರಲ್ಲಿ ಆಡೋಕ್ಕೆ ಬಿಡಲ್ಲ. ರೆಡ್ ಫ್ಲಾಗ್ ಹಾಕಿದ್ರಲ್ಲಿ ಯಾರು ಕೂಡ ಅಲ್ಲಿ ಹೋಗೋ ಹಾಗಿಲ್ಲ. ಸೊ ನಾವು ನೀರೆಲ್ಲ ನೋಡಿದ್ವಿ, ತುಂಬಾ ಖುಷಿ ಆಯಿತು. ನೋಡಿ ಅಲ್ಲಿ ಒಂಟೆ ಇತ್ತು, ಕುದುರೆ ಇತ್ತು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ನೋಡಲಿಕ್ಕೂ ಕೂಡ.
ನಾವು ಹೊರಗಡೆ ಬರದೆ ತುಂಬ ಟೈಮ್ ಆಯಿತು, ಅದಕ್ಕೋಸ್ಕರ ಬಂದ್ವಿ. ಸೊ ಇಲ್ಲಿ ಹೀಗೆ ಬರ್ತಾ ಇರುವಾಗ ನಾವಿಲ್ಲಿ ಒಂದು ಚು ಚುರುಮುರಿ ಅಂಗಡಿ ಸಿಕ್ತು ನಮಗೆ. ಸೊ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಇಲ್ಲಿ. ಸೊ ಇಬ್ಬನಿ ಚುರುಮುರಿ ಮತ್ತು ಹಸಿಮಾವು ಅಂತ ಈ ಒಂದು ಶಾಪ್ನ ಹೆಸರು. ಸೊ ನೀವು ತಿಂದಿರ್ಬೋದು, ಆಲ್ಮೋಸ್ಟ್ ಎಲ್ಲರೂ ಚುರುಮುರಿನ ತಿಂತಾರೆ. ಬಟ್ ಇವರು ಮಾಡುವಂಥ ಚುರುಮುರಿ ಒಂದು ಸ್ಪೆಷಲ್ ಆಗಿರುತ್ತೆ. ಸೊ ಯಾಕೆ ಅಂದರೆ ಅದರಲ್ಲಿ ಹುಳಿ, ಖಾರ ಮತ್ತು ಉಪ್ಪು ಪರ್ಫೆಕ್ಟ್ ಆಗಿದೆ. ಸೊ ಮಕ್ಕಳೆಲ್ಲ ಚುರುಮುರಿ ತಿನ್ನೋದು ಕಡಿಮೆ, ಖಾರ ಇರುತ್ತೆ ಅಂತ. ಬಟ್ ಇವರು ಮಾಡಿಕೊಡುವಂಥ ಚುರುಮುರಿ ನನ್ನ ಮಗಳು ಇಷ್ಟಪಟ್ಟು ತಿಂದಳು. ಯಾಕಂದರೆ ತುಂಬಾ ಟೇಸ್ಟಿಯಾಗಿದೆ. ಏನೋ ತುಂಬ ಕಡೆ ಚುರುಮುರಿನ ತಿಂದಿದ್ದೀವಿ, ಬಟ್ ಇವ್ರು ಮಾಡುವಂಥ ಚುರುಮುರಿ ಒಂದು ಸ್ಪೆಷಲ್ ಆಗಿದೆ. ನೀವೇನಾದರೂ ಕಾಪು ಬೀಚ್ಗೆ ಬಂದರೆ ಖಂಡಿತವಾಗ್ಲೂ ಈ ಒಂದು ಶಾಪ್ಗೆ ಬನ್ನಿ, ಇಬ್ಬನಿ ಚುರುಮುರಿ ಶಾಪ್ ಅಂತ. ತುಂಬಾ ಟೇಸ್ಟಿಯಾಗಿದೆ. ಸೊ ನೋಡಿ, ನನ್ನ ಮಗಳು ಇಷ್ಟಪಟ್ಟು ಚುರುಮುರಿನ ತಿಂತಾಳೆ. ಇಲ್ಲಾಂದರೆ ಅವಳು ಖಾರ ಅಂತೇಳಿ ಅಷ್ಟು ತಿನ್ಲಿ ತಿನ್ನೋಕೆ ಹೋಗಲ್ಲ. ಬಟ್ ಇವರು ಮಾಡುವಂಥ ಚುರುಮುರಿ ತುಂಬಾ ಟೇಸ್ಟಿಯಾಗಿದೆ. ಒಂದ್ಸಲ ಖಂಡಿತವಾಗ್ಲೂ ಕಾಪು ಬೀಚ್ಗೆ ಬಂದರೆ ಇವರ ಒಂದು ಶಾಪ್ಗೆ ಭೇಟಿ ನೀಡಿ, ಇವರು ಮಾಡುವಂಥ ಚುರುಮುರಿ ತಿನ್ನಿ, ನಿಮಗೂ ಇಷ್ಟ ಆಗುತ್ತೆ. ಹುಳಿ, ಖಾರ, ಉಪ್ಪು ಏನಿದೆ ಅದೆಲ್ಲ ಪರ್ಫೆಕ್ಟಾಗಿ ಅವರು ರುಚಿಯಲ್ಲಿ ಮಾಡಿಕೊಡ್ತಾರೆ. ಒಂದ್ಸಲ ಖಂಡಿತವಾಗ್ಲೂ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ನೀವು ವಿಡಿಯೋಕ್ಕೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಒಂದು ನಾವು ವೆನಿಲ್ಲಾ ಮತ್ತು ಚಾಕ್ಲೇಟ್ ಮಿಕ್ಸ್ ಇರುವಂಥ ಒಂದು ಐಸ್ ಕ್ರೀಮ್ನ ತಿಂದ್ವಿ. ಮತ್ತು ಹಾಗೆ ಕಾಪು ಬೀಚಲ್ಲಿ ನೀವು ಏನಾದರೂ ಬರ್ಡೇ ಮಾಡಬೇಕು, ಏನಾದರೂ ಫಂಕ್ಷನ್ ಮಾಡಬೇಕು ಅಂದರೆ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡಿ, ನಾವು ಐಸ್ ಕ್ರೀಮ್ನ ಇಲ್ಲಿ ತಗೋತಾ ಇದ್ದೀವಿ. ಸೊ ಚಾಕ್ಲೇಟ್ ಮತ್ತು ವೆನಿಲ್ಲಾ ಮಿಕ್ಸ್ ಐಸ್ ಕ್ರೀಮ್ ಇದು ತುಂಬಾ ಟೇಸ್ಟಿಯಾಗಿತ್ತು ಐಸ್ ಕ್ರೀಮ್ ಕೂಡ. ಸೊ ಚುರುಮುರಿ ತಿಂದ್ವಿ ಅಲ್ಲ, ಐಸ್ ಕ್ರೀಮ್ ತಿನ್ನೋಕ್ಕೆ ಏನೋ ಒಂಥರ ಖುಷಿ ಆಗುತ್ತೆ. ನನ್ನ ಮಗಳು ಇಲ್ಲಿ ಐಸ್ ಕ್ರೀಮ್ನ ತಿಂತಾ ಇದ್ದಾಳೆ. ಅವಳಿಗೆ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ. ಆ್ಯಂಡ್ ಇಲ್ಲಿ ನೋಡಿ, ಒಂದು ಬೋರ್ಡ್ ಹಾಕಿದ್ದೀನಲ್ವ, ನೀವು ಬೇಕಾದರೆ ಸ್ಕ್ರೀನ್ಶಾಟ್ನ ತಗೋಬೋದು. ಸೊ ಏನೇ ಫಂಕ್ಷನ್ ಮಾಡೋದಿದ್ರೂ ಕಾಪು ಬೀಚಲ್ಲಿ ನೀವು ಈ ನಂಬರ್ಗೆ ಕಾಂಟ್ಯಾಕ್ಟ್ನ ಮಾಡ್ಬೋದು. And thank you for watching. Have a nice day.